ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿ ಕೊಡುವೆ ನಾನು, ತಗೋ ತಿನ್ನು. ವೈಭವ್ ಸೂರ್ಯವಂಶಿ ಮಾತ್ರ ಇವತ್ತು GT ಬೌಲರ್ಸ್ನ ಹುಟ್ಟಡಗಿಸಿದ್ರು ಅಂತಲೇ ಹೇಳಬೇಕು. GT bowlers ಒಂದು ಆ್ಯಟಿಟ್ಯೂಡ್ ಇರುತ್ತೆ. ನಮ್ಮದು ಇವತ್ತು ನಮ್ಮದೇ ಈ ವರ್ಷ ಬೆಸ್ಟ್ ಬೌಲಿಂಗ್ ಅನ್ನೋ ಒಂದು ಆ ಫೀಲಿಂಗಲ್ಲ ಅವ್ರು ಬೌಲಿಂಗ್ ಮಾಡ್ಬೇಕಾದ್ರೆಲ್ಲ ನೋಡ್ತಿರ್ತೀವಲ್ಲ ಬೇರೆ ಮ್ಯಾಚಲ್ಲಿ, ಬಟ್ ನನಗನ್ಸಿದ್ದು ಹೇಳ್ತಾ ಇದ್ದೀನಿ. ಆ ಆ್ಯಟಿಟ್ಯೂಡಲ್ಲಿ ಆ ಥರ ಬೌಲಿಂಗ್ ಮಾಡ್ತಿರ್ತಾರೆ, ಆ ಥರ ಬಿಹೇವಿಯರ್ ಇರುತ್ತೆ. ಅದನ್ನು ಫುಲ್ಲು ಕೊಚ್ಚಿ ಕೊಚ್ಚಿ ಚಿಚ್ಚಾಕ್ಬಿಟ್ರು ಅಂತಲೇ ಹೇಳಬೇಕು ವೈಭವ್ ಸೂರ್ಯವಂಶಿ ಮತ್ತು ಜೈಸ್ವಾಲ್. ಇದೇ ದಾಖಲೆ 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 ಅಂತಲೇ ಹೇಳಬೇಕು. 14 ವರ್ಷದ ಹುಡುಗ fastest century as a Indian ಮಾಡ್ತಾರೆ ಅಂದರೆ ನಿಜವಾಗ್ಲೂ ನಮ್ಮ IPL ನಮ್ಮ ಟ್ಯಾಲೆಂಟು ಎಲ್ಲೋ ಇದೆ ಅಂತ ಹೇಳ್ಬೇಕು. ಯಾವುದೋ ನೆಕ್ಸ್ಟ್ ಲೆವೆಲಲ್ಲಿದೆ. ನೆಕ್ಸ್ಟ್ ಲೆವೆಲಲ್ಲಿ ಫಸ್ಟ್ ಇರೋದು ಯೂನಿವರ್ಸ್ ಬಾಸ್ ಕ್ರಿಸ್ ಗೇಲು ಗೊತ್ತು. ನಾವು 175 ಹೊಡೆದಾಗ ಅವ್ರದ್ದು ಇಂಡಿವಿಜುವಲ್ ಸ್ಕೋರು 263 ಮಾಡಿದ್ವಿ ನಾವು ಆ ಮ್ಯಾಚಲ್ಲಿ. ಅದನ್ನು ಬ್ರೇಕ್ ಮಾಡೋಕೆ 10 ವರ್ಷ ಆಯಿತು. ಬಟ್ ಅವ್ರದ್ದು ಫಾಸ್ಟೆಸ್ಟ್ ಸೆಂಚುರಿ ಬ್ರೇಕ್ ಮಾಡೋಕೆ ಇನ್ನೂ ಆಗಿಲ್ಲ. ಬಟ್ ಅದ್ರ ಹತ್ರ ಬಂದಿದ್ದಾರೆ ಅಂತ ಹೇಳ್ಬೇಕು. 14 ವರ್ಷದ ಹುಡುಗ. ನಾವು ಎಷ್ಟೋ ಸೆಂಚುರಿಗಳನ್ನ ನೋಡ್ತೀವಿ, ಬಟ್ ಇದೊಂದು ಸ್ಪೆಷಲ್ ಅಂತಲೇ ಹೇಳಬೇಕು. ಹಾಯ್, ಹಲೋ, ನಮಸ್ಕಾರ, welcome back to my new video. ತಮ್ಮನೆಲ್ಲ ನೋಡಿರ್ತೀರ, GT versus RR match, Rajasthan ಮನೆ ಅಂಗಳದಲ್ಲಿ ನಡೆದಿರೋ ಮ್ಯಾಚು. GT ಅವ್ರದ್ದು ಒಂದು ಮೇ ಬಿ ನನ್ಗನ್ಸಿದ ಪ್ರಕಾರ ಅವರು ಲೈಟಾಗಿ ಇವ್ರ ಮೇಲೆ ಈಸಿಯಾಗಿ ಗೆಲ್ಬೋದು ಅನ್ನೋ ಆ್ಯಟಿಟ್ಯೂಡಿಂದ ಬಂದರು ಅಂತ ಅನ್ಸುತ್ತೆ. ಬ್ಯಾಟಿಂಗ್ ಅದೇ ಥರ ಅದೇ ಮೈಂಡ್ಸೆಟ್ಟಲ್ಲೇ ಆಡಿದ್ರು. ಬಟ್ ಬೌಲಿಂಗ್ ಅಂತ ಬಂದಾಗ ತುಂಬ ಕೇರ್ಲೆಸ್ ಮಾಡಿದ್ರ ಅಂತ ಅನಿಸ್ತು ನನಗಂತೂ. ಇವರು ವೈಭವ್ ಸೂರ್ಯವಂಶಿ ಮತ್ತು ಜೈಸ್ವಾಲ್ ಆಡಿದ ಇನ್ನಿಂಗ್ಸು RCB ಮೇಲೇ ಆ ಥರ ಒಂದು ಬರೋ ಚಾನ್ಸ್ ಇತ್ತು. ಬಟ್ ಅದು ನಮ್ಮ ಟೈಮ್ ಚೆನ್ನಾಗಿತ್ತು, ಭುವಿ ಅದನ್ನ ಬ್ರೇಕ್ ಮಾಡಿಬಿಟ್ರು, ಭುವಿ ಮತ್ತು ಹೇಜಲ್ವುಡ್ಡು. ಬಟ್ ಅದನ್ನ ಮಾಡೋಕ್ಕೆ ಫೇಲ್ ಆದರೂ ಅದಕ್ಕೆ ಒದೆ ತಿಂದರು GT ಅಂತಲೇ ಹೇಳಬೇಕು. ನನಗೆ ಅದೇ ಥರ ಅನಿಸ್ತಿದೆ. ಇಲ್ಲ ಅಂದರೆ ಆ ಥರ ಎಂಥ ಸಿಕ್ಸಸ್ಗಳು ಮಾರಾಯ, 10 ಸಿಕ್ಸು ಯಪ್ಪ. ಅದ್ರ ಸೆಕೆಂಡ್ ಇನ್ನಿಂಗ್ಸ್ ಬಗ್ಗೆ ಮಾತಾಡ್ತೀನಿ. ಬಟ್ GT bowlers ಅಂದರು ಕೊಚ್ಚಿ ಕೊಚ್ಚಿ ಕೊಚ್ಚಾಕ್ಬಿಟ್ರು ಅಂತಲೇ ಹೇಳಬೇಕು. ಅಂಥ ಮಾಸ್ ಇನ್ನಿಂಗ್ಸ್ ಜೈಸ್ವಾಲ್ ಮತ್ತು ಎಸ್ಪೆಷಲಿ ವೈಭವ್ ಸೂರ್ಯವಂಶಿ, 14 ವರ್ಷದ ಹುಡುಗ. ಎಂಥ ಮ್ಯಾಚ್ ಬಿಡು. ನನಗಂತೂ ನೋಡ್ಬೇಕಾದ್ರೆ ಎಷ್ಟು ಎಷ್ಟು ಖುಷಿ ಆಯಿತು ಗೊತ್ತಾ. ಈ ಥರ ಪ್ಲೇಯರ್ಸು ಈ ಥರ ಪರ್ಫಾರ್ಮೆನ್ಸ್ ಮಾಡ್ತಿರ್ಬೇಕಾದ್ರೆ ಇಂಥ ಟ್ಯಾಲೆಂಟ್ ನಮ್ಮ ಇಂಡಿಯಾದಲ್ಲಿ ಇದೆ ಅಂದರೆ ಒಂಥರ ಖುಷಿ. ಅದು ಸ್ಪಾಯ್ಲ್ ಆಗದೆ ಇನ್ನೂ ಇನ್ನೂ ಬೆಟರ್ ಆಗಲಿ, ಇನ್ನೂ ಒಳ್ಳೆ ಇನ್ನಿಂಗ್ಸ್ಗಳು ಬರಲಿ ಅವರಿಂದ. ನಾನು ಒಂದೇ ಒಂದು ಹೇಳ್ಬೇಕು, ನಾನು ಅದಕ್ಕಿಂತ ಜಾಸ್ತಿ ಏನು ಹೇಳಲ್ಲ ಅವ್ರ ಇನ್ನಿಂಗ್ಸ್ ಬಗ್ಗೆ. ರಾಹುಲ್ ದ್ರಾವಿಡ್ ನಾವು ಸೆಲೆಬ್ರೇಟ್ ಮಾಡೋದು ಲಾಸ್ಟ್, ನಾನು ಫಸ್ಟ್ ಟೈಮು ಲಾಸ್ಟ್ ಟೈಮ್ ನೋಡಿದ್ದು ನಮ್ಮ T20 World Cup ಗೆದ್ದಾಗ ಇಂಡಿಯಾ, ಅವಾಗ ನೋಡಿದ್ದೆ ರಾಹುಲ್ ದ್ರಾವಿಡ್ ಸೆಲೆಬ್ರೇಟ್ ಮಾಡೋದು ಆ ಥರ. ಬಟ್ ಇವತ್ತು ನೋಡಿದೆ ಅದಕ್ಕಿಂತ ಒಂದು 10 ಪಟ್ಟು ಜಾಸ್ತಿನೇ ಇತ್ತು ಅವರು ಫೇಸಲ್ಲಿ ಹ್ಯಾಪಿನೆಸ್ಸು. ಕಮೆಂಟ್ರಿಲೆಲ್ಲ ಹೇಳ್ತಿದ್ರು, ಮೇ ಬಿ ಅವ್ರ ಮಗನೇ, ಸ್ವಂತ ಮಗನೇ ಆಡಿದ್ರೆ ಎಷ್ಟು ಖುಷಿ ಪಡ್ತಾರೋ ಅಷ್ಟು ಖುಷಿ ಪಡ್ತಿದ್ದಾರೆ. ಸೀರಿಯಸ್ ಆಗಿ ನನಗೂ ಅದೇ ಅನಿಸ್ತು. ಒಳ್ಳೆ ಟ್ಯಾಲೆಂಟ್ ಇರೋ ಪ್ಲೇಯರು, ಒಳ್ಳೆ ಕೋಚ್ ಕೆಳಗಡೆ ಇನ್ನೂ ಒಳ್ಳೊಳ್ಳೆ ಇನ್ನಿಂಗ್ಸ್ ಬರಲಿ. ಸಿ ಟೈಮ್ ನೋಡಿ, ದೇವರು ಹೆಂಗೆ ಹೆಂಗೆ ಕ್ರಿಯೇಟ್ ಮಾಡ್ತಾನೆ ಆಪರ್ಚುನಿಟಿ ಅಂತ. ಸಂಜು ಸ್ಯಾಮ್ಸನ್ ಏನಾದರೂ ಇಂಜುರಿ ಆಗದೆ ಚೆನ್ನಾಗಿದ್ದಿದ್ರೆ ಅವ್ರಿಗೆ ಚಾನ್ಸ್ ಸಿಗ್ತಿದ್ದಿಲ್ಲ ವೈಭವ್ ಸೂರ್ಯವಂಶಿಗೆ. ಆ ದೇವರೇ ಚಾನ್ಸ್ ಮಾಡಿಕೊಟ್ಟು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಓಕೆ, ಲಕ್ ಇಲ್ಲದೆ ಏನು ಮಾಡೋಕ್ಕಾಗಲ್ಲ, ಲಕ್ ಬೇಕೇ ಬೇಕು. ಲಕ್ಕು ಇತ್ತು ಅವ್ರ ಜೊತೆಗೆ. ಇನ್ಸೈಡ್ ಎಡ್ಜ್ ಆಗಿ ಹೋಗಿ ಸಿಕ್ಸ್ ಎಲ್ಲ ಹೋಯ್ತು, ಫೋರ್ ಹೋಯ್ತು, ಬೌಂಡ್ರಿಗಳನ್ನ. ಬಟ್ ಅದೆಲ್ಲ ಬಿಡಿ, ಆ ಸಿಕ್ಸ್ ಹಿಟ್ಟಿಂಗ್ ಮಾತ್ರ ಇಶಾಂತ್ ಶರ್ಮಾಗೆ ಮತ್ತೆ ಈ ಜನ್ನತ್ ಅಂತ ಒಬ್ಬ ಪ್ಲೇಯರ್, ಅವ್ರದ್ದು ಡೆಬ್ಯೂ ಇವತ್ತು. ಒಂದು ಓವರಲ್ಲಿ 30, ಇಶಾಂತ್ ಶರ್ಮಾಗೆ 28, ಜನ್ನತ್ 30. ಫಾಸ್ಟೆಸ್ಟ್ 50 ಅಂತ ಅನ್ಕೊಂಡು ಇನ್ನೇನು ಹಿಂಗೆ ಹೋಗಿ ಒಂದು 10 ನಿಮಿಷ ಹಿಂಗೆ ಊಟ ಮಾಡಿ ಹಿಂಗೆ ನೋಡೋ ಅಷ್ಟು ಮತ್ತೆ ಸೆಂಚುರಿ. ಇನ್ನಿಂಗ್ಸ್ನ ವಿವರವಾಗಿ ಮಾತಾಡೋಣ ಇವತ್ತು ಮ್ಯಾಚ್ ಬಗ್ಗೆ. ವೈಭವ್ ಸೂರ್ಯವಂಶಿದ್ದು ಹೊಗಳಿ ಪಾಪ ದೃಷ್ಟಿ ಆಗ್ಬಿಡುತ್ತೆ ಜಾಸ್ತಿ ಹೊಗಳಿದ್ರೆ. ಚಿಕ್ಕ ಹುಡುಗ ಬೇರೆ, ಇನ್ನೂ ಚೆನ್ನಾಗಿ ಆಡಬೇಕು. 14 ವರ್ಷದ ಹುಡುಗ, ಜಾಸ್ತಿ ತಲೆ ಮೇಲೆ ಕೂರ್ಸ್ಕೊಂಡ್ಬಿಟ್ರೆ ಕಷ್ಟ. ಆಮೇಲೆ ಪೃಥ್ವಿ ಶಾ ಥರ ಆಗ್ಬಿಟ್ರೆ ಕಷ್ಟ. ಬಟ್ ಇನ್ನೂ ಆ ಮೆಚುರಿಟಿ ಇಲ್ಲ, ಮಾತಾಡ್ಬೇಕಾದ್ರೆ ಗೊತ್ತಾಗುತ್ತೆ. ಇನ್ನೊಂದೇ ಒಂದು ಹೇಳ್ಬಿಡ್ತೀನಿ, ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನಲ್ಲಿ ಅವ್ರು ಕೇಳ್ತಾರೆ, ಏನು ನೀವು ಇಂಟರ್ನ್ಯಾಷನಲ್ ಬೌಲರ್ಸ್ನೆಲ್ಲ ಆಡ್ಬೇಕಾದ್ರೆ ನಿಮ್ಗೆ ಏನು ಫೀಲಿಂಗ್, ಅದು ಹೆಂಗಿರುತ್ತೆ, ಏನು ನೋಡ್ಕೊಂಡು ಅಂದರೆ, ನಾನು ಅವ್ರು ಯಾರು ಪ್ಲೇಯರ್ನ ನೋಡಲ್ಲ, ಜಸ್ಟ್ ಬಾಲ್ ನೋಡಿ ಬಾಲ್ ನೋಡಿ ಹೊಡಿತೀನಿ ಅಂತ. ಬಟ್ ಈಗಿರೋ ಪ್ಲೇಯರ್ಸ್ ಮೈಂಡ್ ಸೆಟ್ ಅದೇ. ಇನ್ ಕಮೆಂಟೇಟರ್ ಅಖಿಲ್ ಬಾಲಚಂದ್ರ ಅವ್ರು ಹೇಳ್ತಿದ್ರು, ನಾವಾದ್ರೆ ಕೆಳಗಡೆ ಮೇಲೆಲ್ಲ ನಡಗ್ತಿತ್ತು, ಈಗಿನ ಪ್ಲೇಯರ್ಸ್ಗಳಿಗೆ ಅದೆಲ್ಲ ಇಲ್ಲ. ಅದು ಎಸ್ಪೆಷಲಿ T20 ಅಂತ ಬಂದಾಗ. ಸಿ, ಯಾಕಿರ್ಬೇಕು ಟ್ಯಾಲೆಂಟ್ ಅನ್ನೋದಿದ್ದಾಗ, ಯಾರು ಬಾಲ್ ನಮ್ಮ ಗೇಮ್ ಏನಿದೆ ಅದು ಆಡಿದ್ರೆ ಸಾಕು. ಸಕ್ಸಸ್ ಅನ್ನೋದು ಆ ದೇವ್ರು ಕೊಡ್ತಾನೆ. ಹಾರ್ಡ್ ವರ್ಕ್ ಇರಬೇಕು, ಲಕ್ ಇರಬೇಕು ಎಸ್ಪೆಷಲಿ. ಆ ಲಕ್ ಇವತ್ತು ಈ ಸೂರ್ಯವಂಶಿ ಕಡೆ ಇತ್ತು ಅಂತಾನೆ ನಾನು ಅನ್ಕೋತಾ ಇದ್ದೀನಿ, ನಾನು ಭಾವಿಸ್ತಾ ಇದ್ದೀನಿ. ಪ್ಲಸ್ ಹಾರ್ಡ್ ವರ್ಕ್ ಇದೆ, ಅವ್ರ ಟ್ಯಾಲೆಂಟ್ ಇದೆ. ಟ್ಯಾಲೆಂಟ್ ಇಲ್ಲ ಅಂತ ಹೇಳಲ್ಲ, ಮತ್ತೆ ಅದಕ್ಕೂ ಏನಾದರೂ ಅನ್ಬೇಡ್ರಿ. ಟ್ಯಾಲೆಂಟ್ ಇದೆ, ಅದ್ರ ಜೊತೆಗೆ ಲಕ್ಕು ಕೂಡ ಬಂತು. ಫಸ್ಟ್ ಬ್ಯಾಟಿಂಗ್ ಆಡಿ GT ಯಾವಾಗಲೂ ಅವ್ರದ್ದೊಂಥರ ಏನು ಚೇಂಜಸ್ಸೇ ಇಲ್ಲ ಅವ್ರ ಬ್ಯಾಟಿಂಗಲ್ಲಿ. ಅವ್ರು ಬಂದರೆ ಔಟ್ ಮಾಡೋದೇ ಕಷ್ಟ ಅನ್ನೋ ಪ್ಲೇಯರ್ ಬಂದು ಸಾಯಿ ಸುದರ್ಶನ್ ಮತ್ತು ಶುಭ್ಮನ್ ಗಿಲ್. ನನಗೆ ಸಖತ್ ಈ ರೀಸೆಂಟ್ ಟೈಮ್ಸಲ್ಲಿ ತುಂಬ ಇಷ್ಟ ಆಗಿದ್ದ ಪ್ಲೇಯರ್ ಅಂದರೆ ಸಾಯಿ ಸುದರ್ಶನ್. ಕನ್ಸಿಸ್ಟೆಂಟು, ಕ್ವಾಲಿಟಿ ಮತ್ತು ಸ್ಟ್ರೋಕ್ ಮೇಕಿಂಗ್. ಸ್ಪಿನ್ನರ್ ಬಂದರೆ ಸ್ಪಿನ್ನರ್ಗೆ ಆಡ್ತಾರೆ, ಫಾಸ್ಟ್ ಬೌಲರ್ ಬಂದರೆ ಫಾಸ್ಟ್ ಬೌಲರ್ಗೆ ಆಡ್ತಾರೆ. ಬಟ್ ಇವತ್ತೇನಂದರೆ ಒಳ್ಳೆ ಇನ್ನಿಂಗ್ಸ್ ಬಿಲ್ಡ್ ಆಗಿಲ್ಲ ಅವ್ರ ಕಡೆಯಿಂದ. 30 ಬಾಲ್ಗೆ 39 ರನ್ನೇನೋ ಹೊಡೆದ್ರು ಅಷ್ಟೇ. ಬಟ್ ಒಂದು ಜೀವದಾನ ಸಿಕ್ಕಿತ್ತು ಹಿಟ್ಮೇರ್ ಕೈಯಲ್ಲಿ. ಅದಾದ್ಮೇಲೆ ಹಿಟ್ಮೇರ್ ನೋಡಬೇಕು, ಅದು ಈಸಿ ಕ್ಯಾಚ್ ಬಿಟ್ಬಿಟ್ರು. ನನಗಂತೂ ಇವರಾಗಿ ಇವರೇ ಮ್ಯಾಚ್ನ ಕಳ್ಕೊತಿದಾರಲ್ಲ ಅನ್ನೋ ಒಂದು ಫೀಲಿಂಗ್ RR ಅವರು. ಅದಾದ್ಮೇಲೆ ಏನಂದ್ರೆ ಮತ್ತೆ ತೀಕ್ಷ್ಣ ಬಂದು ಔಟ್ ಮಾಡೋದು ಅನ್ಕೊಳ್ಳಿ. ಅದಾದ್ಮೇಲೆ ಶುಭ್ಮನ್ ಗಿಲ್ ಒಳ್ಳೆ ಇನ್ನಿಂಗ್ಸ್ ಆಡಿದ್ರು. ಒಂದು 30 ಬಾಲ್ 39, 130 ಸ್ಟ್ರೈಕ್ ರೇಟಲ್ಲಿ ಏನಂತ ODI 4 ಅಂತ ಹೇಳ್ಬೋದು. ಬಟ್ ಇನ್ನೊಂದು ಸ್ವಲ್ಪ ಇದ್ದಿದ್ರೆ ಚೇಂಜ್ ಮಾಡ್ತಿದ್ರು, ಗೇರ್ ಶಿಫ್ಟ್ ಮಾಡೋ ಟೈಮ್ ಅದು. ಅದನ್ನ ಶಿಫ್ಟ್ ಮಾಡಕ್ ಹೋಗಿ ಹೊಡೆದನೇ ಔಟ್ ಆಗಿದ್ದು ಅವರು ತೀಕ್ಷಣ ಬೌಲಿಂಗ್. ಅದಾದ್ಮೇಲೆ ಶುಭ್ಮನ್ ಗಿಲ್ಲು ತೀಕ್ಷಣಗೆ ಔಟ್ ಆದ್ರು, 50 ಬಾಲ್ಗೆ 84 ರನ್ನು. ಅದಾದ್ಮೇಲೆ ಬಂದಿದ್ದು ಬಟ್ಲರ್, ಥರ್ಡ್ ನಂಬರ್ 3ಅಲ್ಲಿ ಬಂದಿದ್ದು ಬಟ್ಲರು. ಅವ್ರದ್ದು ಆ್ಯಕ್ಚುಲಿ ಇಂಪ್ರೆಸಿವ್ ಈ ಸರಿ, ಈ ವರ್ಷ. ಅವ್ರು ಲಾಸ್ಟ್ ಇದಕ್ಕಿಂತ ಮುಂಚೆ ಎಲ್ಲ ಅವರು ಫಸ್ಟ್ ಬ್ಯಾಟಿಂಗ್ ಆಡಿದಾಗ ಅಷ್ಟು ಸ್ಕೋರ್ ಮಾಡ್ತಿದ್ದಿಲ್ಲ ರನ್ಸ್. ಅವ್ರದ್ದು ಏನಿದ್ರು ಚೇಸಿಂಗಲ್ಲಿ ಬರೋದು ಸೆಕೆಂಡ್ ಬ್ಯಾಟಿಂಗ್ ಇದ್ದಾಗ. ಬಟ್ ಈ ಸರಿ ಹಂಗಲ್ಲ, ಎರಡು ಒಳ್ಳೆ ಹಾಫ್ ಸೆಂಚುರಿ ಫಸ್ಟ್ ಬ್ಯಾಟಿಂಗಲ್ಲಿ, ಒಂದು ಹಾಫ್ ಸೆಂಚುರಿ, ಇನ್ನೊಂದು 40 ಸಮಥಿಂಗ್ ಎಷ್ಟೋ ಅನ್ಸುತ್ತೆ. ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಆಡ್ತಿದ್ದಾರೆ ಫಸ್ಟ್ ಇನ್ನಿಂಗ್ಸ್ ಆದರೂ ಸಹ. ಬಟ್ ಇವ್ರನ್ನ ಕೇರ್ಫುಲ್ ಆಗಿರ್ಬೇಕು. ಒಂದು ಕ್ಯಾಚ್ ಮಿಸ್ ಮಾಡಿದ್ರು ಜೈಸ್ವಾಲ್ದು ಬಟ್ಲರ್ ಕೂಡ, ಅದಾದ್ಮೇಲೆ ಮಾತಾಡೋಣ. ಅದಾದ್ಮೇಲೆ ವಾಷಿಂಗ್ಟನ್ ಸುಂದರ್ನ ಕಳಿಸಿದ್ರು, ಏನಕ್ಕೆ ಅಂತ ಗೊತ್ತಿಲ್ಲ, ಬ್ಲಂಡರ್ ಮಾಡಿದ್ರು. ಆ ಟೈಮಲ್ಲಿ ಬರಬೇಕಾಗಿದ್ದು ತೆವಾಟಿಯಾ ಅಥವಾ ಶಾರುಖ್ ಖಾನ್ ಬರಬೇಕಿತ್ತು. ಬಟ್ ಅವರು ಓಕೆ, ಒಂದು ಹೊಡೆದ್ರು 8 ಬಾಲ್ಗೆ 13 ರನ್. ಬಟ್ ಅಲ್ಲಿ ಫಸ್ಟ್ ಬಾಲಿಂದ ಹೊಡೆಯುವಂಥ 8 ಬಾಲ್ಗೆ 20, 25, 20 ರನ್ ಹೊಡೆಯುವಂಥ ಕೇಪಬಿಲಿಟಿ ಇರೋ ತೆವಾಟಿಯಾ ಮತ್ತು ಶಾರುಖ್ ಖಾನ್ ಅವ್ರನ್ನ ಕಳಿಸಿರೋ ವಾಷಿಂಗ್ಟನ್ ಏನಕ್ಕೆ ಕಳಿಸಿದ್ರು ಗೊತ್ತಿಲ್ಲ ನನಗೆ. ಆ SRH ಮೇಲೆ ಆಡಿದ ಒಂದು ಇನ್ನಿಂಗ್ಸ್, ಅವಾಗ ಓವರ್ಸ್ ತುಂಬ ಇತ್ತು, ಅದು ಬೇರೆ ಸಿಚುವೇಶನ್, ಬಟ್ ಇದು ಬೇರೆ ಸಿಚುವೇಶನ್. ಅಲ್ಲೂ ಒಂದು ಸ್ವಲ್ಪ ಬ್ಲಂಡರ್ ಮಾಡಿದ್ರು ಇವರು GT ಅವರು ಅನ್ಸುತ್ತೆ. ನಾನು ಅದೇ ಅನ್ಕೊಂಡು ಇವ್ರು GT ಅವ್ರ ಮೈಂಡ್ ಸೆಟ್ ಏನೋ ಈಸಿಯಾಗಿ 2 ಪಾಯಿಂಟ್ ಬರುತ್ತೆ, ಇವ್ರು ನಾವೇನು ಗ್ರ್ಯಾಂಟೆಡ್ ಆಗಿ ತಗೊಳ್ಳೋದೇನು ಅಂತ. ಬಟ್ ಗೇಮ್ ಏನೇ ಯಾವ ಕ್ರಿಕೆಟಲ್ಲಿ ಮಾತ್ರ ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರು ನನಗೇನು ಯಾಕೋ ಒಂದು ಬೆಳಗಿಂದ ಒಂದು ಇರ್ತಿತ್ತು ನನಗೆ, ಯಾಕೋ ಇವತ್ತು RR ಗೆಲ್ಲುತ್ತೆ, ಕಮ್ ಬ್ಯಾಕ್ ಮಾಡ್ತಾರೆ, ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡ್ತಾರೆ ಅನ್ನೋದೊಂದಿತ್ತು. ಎಸ್ಪೆಷಲಿ ರಿಯಾನ್ ಪರಾಗ್ ಮೇಲೆ ತುಂಬ ಹೋಪ್ಸ್ ಇತ್ತು ಇವತ್ತು. ಜೈಸ್ವಾಲು ಮೇ ಬಿ ಕೊಹ್ಲಿ ಥರ ಆಡಿ ಲಾಸ್ಟ್ವರೆಗೂ ಇದ್ದು ಆಡಿ ಅವ್ರ ಸುತ್ತ ಬೇರೆಯವರೆಲ್ಲ ಆಡ್ತಾರೆ, ಆ ಥರ ಗೇಮ್ ಪ್ಲಾನ್ ತರ್ತಾರೆ ಅನ್ನೋದೊಂದು ಮೈಂಡ್ ಸೆಟ್. ಯಾಕಂದ್ರೆ ಅವರೊಬ್ಬರೇ ಕನ್ಸಿಸ್ಟೆಂಟಾಗಿ ಚೆನ್ನಾಗಿ ಆಡ್ತಿರೋದು. But out of the box Suryavanshi ಬಂದು ಯಾಕೋ ಗೊತ್ತಿಲ್ಲ, ಟಾಪಿಕ್ ಎಲ್ಲ ಅವ್ರ ಕಡೆನೇ ಹೋಗ್ತಿದೆ, ಏನು ಅಂತ ಗೊತ್ತಿಲ್ಲ. ಸಂದೀಪ್ ಶರ್ಮಾ ಅವ್ರಿಗೊಂದು ವಿಕೆಟು, ಜೋಫ್ರಾ ಆರ್ಚರ್ ಒಂದು ವಿಕೆಟು, ಮತ್ತೆ ತೀಕ್ಷಣಾಗಿ 2 ವಿಕೆಟು, 209 ರನ್ 4 ವಿಕೆಟ್ ಕಳ್ಕೊಂಡು 20 ಓವರಲ್ಲಿ. ಅದಾದ್ಮೇಲೆ ಇನ್ನಿಂಗ್ಸ್ ಸ್ಟಾರ್ಟ್ ಆಯಿತು ನೋಡಿ RRದು. ಎಂಥ ಇನ್ನಿಂಗ್ಸು ಗೊತ್ತಾ, ಲೈಫಲ್ಲಿ ಮರೆಯೋಕ್ಕಾಗಲ್ಲ ಅಂಥ ಇನ್ನಿಂಗ್ಸು. ಸಖತ್ತಾಗಿ ಆಡಿದ್ರು. Especially Vaibhav Suryavanshi Jaiswal partnership, fastest 50 youngster 17 ಈ ವರ್ಷ 17 ಬಾಲ್ಗೆ. ನಾನು ಇನ್ಸ್ಟಾಗ್ರಾಮಲ್ಲಿ ಸ್ಟೇಟಸ್ ಎಲ್ಲ ಹಾಕ್ತಾ ಇದ್ದೆ ಎಡಿಟ್ ಮಾಡಿಕೊಂಡು, ಅದು ಕರೆಕ್ಟಾಗಿ ಎಡಿಟ್ ಮಾಡಿ ಏನೇನೋ ಮಾಡಿ ಫೋಟೋಸ್ ಎಲ್ಲ ತಗೊಂಡು ಹಾಕೋಷ್ಟು ನೋಡಿದ್ರೆ ಆಲ್ರೆಡಿ ಸೆಂಚುರಿ ಕಂಪ್ಲೀಟ್ ಆಗಿಬಿಟ್ಟಿತ್ತು. ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ಬೋದು ನನ್ನ, Suhas P Achar ಅಂತ ಇರುತ್ತೆ, ಬೇಕಂದರೆ ನೋಡಿ ಹೋಗಿ ಫಾಲೋ ಮಾಡಿ. ಅಲ್ಲೂ ರೀಲ್ಸ್ ಬರ್ತಾ ಇರುತ್ತೆ, ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಮ್ಮದು ಪರ್ಸ್ನಲ್ ವೀಡಿಯೋಸ್ ಎಲ್ಲ ಬರ್ತಿರುತ್ತೆ, ಎಲ್ಲನೂ ನೀವು ಅಲ್ಲಿ ನೋಡ್ಬೋದು. Cricket related short short reels ಬರ್ತಿರುತ್ತೆ, ಅದನ್ನು ನೋಡ್ಬೋದು. ಜೈಸ್ವಾಲು ಮತ್ತು ಸೂರ್ಯವಂಶಿ ಹೊಡೆದಿದ್ದು ಆಟ ಇದೆ, ಆ ಸಿಕ್ಸ್ಗಳು ನೋಡಬೇಕು. ಇಶಾಂತ್ ಶರ್ಮಾಗೆ ಇಂಟರ್ನ್ಯಾಷನಲ್ ಬೌಲರು ಒಂದು ಓವರಲ್ಲಿ 28 ರನ್, ಜನ್ನತ್ಗೆ 30, ಪ್ರಸಿದ್ಧ ಕೃಷ್ಣಗಂತೂ ಇವತ್ತು ಬಿಟ್ಟೇ ಇಲ್ಲ, 48 ರನ್ ಓಡಿಸ್ಕೊಂಡ್ರು, ಒಂದು ವಿಕೆಟ್. ಅದೊಂದು ಯಾಕರ್ ಹಾಕಿ ಔಟ್ ಮಾಡಿದ್ರು ಬಿಟ್ರೆ ಅದನ್ನ ಟ್ರೈ ಮಾಡಿಲ್ಲ ಫಸ್ಟಿಂದ ಅವರು. ಬಟ್ ಸ್ವಲ್ಪ ಎಡ್ಜ್ ಆಗಿ ಎಲ್ಲ ಫೋರ್ ಹೋದ್ವು. ಹೆಂಗ್ ಹೊಡೆದ್ರು, ಒಂದು ಎಡ್ಜ್ ಆಗಿ ಹಿಂದೆ ಹೋಗ್ಬೇಕು, ಇಲ್ಲ ಕನೆಕ್ಟ್ ಆಗಿ ಮುಂದೆ ಹೋಗ್ಬೇಕು ಅಷ್ಟೇ, ಬೇರೆ ಇನ್ನೇನಿಲ್ಲ. ಈ ಕಡೆ ಹೊಡೆಯೋದಕ್ಕೆ ಏನಂತಾರೆ, ಲೆಗ್ ಸೈಡ್ ಅಂತಾರಲ್ವಾ, ಏನೋ ನನ್ಗೆ ಅದು ಹೆಸರು ಗೊತ್ತಿಲ್ಲ. ಲೆಗ್ ಸೈಡೇ ಆಲ್ಮೋಸ್ಟ್ 8 ಸಿಕ್ಸ್ ಏನೋ ಬಂತು ಅವ್ರದ್ದು. ನೋಡ್ಬೇಕು ಎಷ್ಟು ಸಿಕ್ಸ್ ಎಷ್ಟು ಫೋರ್ ಅಂತ ಮರ್ತೋಗಿದ್ದೀನಿ ನಾನು. 10 ಸಿಕ್ಸ್ ಅಂತೂ ನೆನಪಿದೆ, 10 ಸಿಕ್ಸು, 11 ಸಿಕ್ಸು, 11 ಸಿಕ್ಸು, 7 4, ಸಿಕ್ಸಸ್ಸೇ ಜಾಸ್ತಿ. ಜೈಸ್ವಾಲುನು 40 ಬಾಲ್ಗೆ 70 ರನ್ನು, ಅವ್ರು ಒಳ್ಳೆ ಕಾಂಟ್ರಿಬ್ಯೂಷನು. ನಾವು ನಾರ್ಮಲಾಗಿ ನೋಡ್ತಿರ್ತೀವಿ 40 ಬಾಲ್ಗೆ 70 run man of the match innings ಆ ಥರ ಬರುತ್ತೆ. ಬಟ್ ಓವರ್ ಶಾಡೋ ಮಾಡೋಕ್ಕಾದ್ರೆ ಸೂರ್ಯವಂಶಿ 35 ಬಾಲ್ಗೆ 100. ಆ ಪ್ರಸಿದ್ಧ ಕೃಷ್ಣ ಬಂದು ಆ ಓವರಲ್ಲಿ ಒಂದು ಆ ವಿಕೆಟ್ ತೆಗ್ದು ಇಲ್ಲ ಅಂದಿದ್ರೆ ಇನ್ನೂ ಬೇಗ ಮುಗಿತಿತ್ತ. ಬಂದ್ ಬಂದ್ ಗುದ್ದದೆ, ಯಾರಿಗೂ ಬಿಟ್ಟಿಲ್ಲ. ಅದಾದಮೇಲೆ ಅವ್ರು ಔಟ್ ಆದರು ಪ್ರಸಿದ್ಧ ಕೃಷ್ಣ ಬೌಲಿಂಗಲ್ಲಿ. ಅದಾದಮೇಲೆ ನಿತೀಶ್ ರಾಣಾ ಬಂದರು. ಒಂದು ಫಸ್ಟ್ ಬಾಲ್ 4 ಹೋಯ್ತು. ಸುಮ್ಮನೆ ಇರ್ಬೇಕು ತಾನೆ. ಅದೇನೋ ರಿವರ್ಸ್ ಶಾಟ್ ಏನೋ ಹೊಡೆಯೋಕೆ ಹೋಗಿ ಅವ್ರು ಔಟ್ ಆದರು. ರಶೀದ್ ಖಾನ್ಗೆ ಇಲ್ದಿರೋ ವಿಕೆಟ್ ಕೊಟ್ಟರು. ಇಲ್ಲಾಂದರೆ ಇನ್ನೂ ಒಂದು ವಿಕೆಟ್ ಭರ್ಜರಿ ಜಯ ಸಿಕ್ತಿತ್ತು ನಾರ್ಮಲ್ ಆಡಿದರೆ. ಅಂತ ಏನು ಬಿಗ್ ಪ್ರೆಷರ್ ಇದ್ದಿದ್ದಿಲ್ಲ, ಎಲ್ಲ ಪ್ರೆಷರ್ ಎಲ್ಲ ವಾಶ್ ಔಟ್ ಆಗ್ಬಿಟ್ಟಿತ್ತು. ಅವ್ರು ವೈಭವ್ ಸೂರ್ಯವಂಶಿ ಹೊಡೆದಿದ್ದು ಏಟ್ಗಳು ನೋಡೇ ಬೌಲರ್ಸ್ಗಳೆಲ್ಲ ಟುಸ್ಪಟಾಕಿ. ನಾನು ಇವ್ರದ್ದು ಸಾಯಿ ಸುದರ್ಶನ್ ಅಂತೀನಿ, ಸಾಯಿ ಕಿಶೋರ್ ಬೌಲರು, ಅವ್ರ ಫೇಸ್ ನೋಡ್ತಿದ್ರೆ ನಗ್ತಾನೆ ಇದಾರೆ, ಏನೋ ಒಂಥರ ಏನಪ್ಪ ಇದು ಹಿಂಗಾಯ್ತು ಅನ್ನೋ ಆಟಿಟ್ಯೂಡು. ಪ್ರಸಿದ್ಧ ಕೃಷ್ಣನ ಲೇಟಾಗಿ ಕರ್ಕೊಂಬಂದ್ರು, ಏನಕ್ಕೆ ಅಂತ ಗೊತ್ತಿಲ್ಲ, ಇನ್ನೂ ಬೇಗ ಕರ್ಕೊಂಬರ್ಬೋದಾಯ್ತು. ಬಂದಾಗ ಅವ್ರಿಗೂ ಗುದ್ದಿದ್ರು. ಜೈಸ್ವಾಲ್ ಒಂದ್ ಕಡೆ, ಇವ್ರು ಒಂದ್ ಕಡೆ. ಅವ್ರು ಹೊಡಿದ್ರೆ ಇವ್ರು ಸೈಲೆಂಟ್ ಆಗಿರೋದು, ಇವ್ರು ಹೊಡೆದಾಗ ಅವ್ರ ನೋಡೋದು. ಜೈಸ್ವಾಲ್ ಹೇಳಿದ್ರು one of the best innings ನಾನು ನೋಡಿರೋದು ನನ್ನ ಕೆರಿಯರಲ್ಲಿ ಅಂತ. ನಿಜ, ನಾವು ನೋಡಿರೋದು one of the best innings. ನಾನಂತೂ ಗೇಲ್ದಂತೂ ನಾನು ನೋಡಿಲ್ಲ, ಅವಾಗ ಮಿಸ್ ಮಾಡಿದ್ದೆ. ಆಮೇಲೆ ರಿಪ್ಲೈ ಬೇರೆ ವಿಡಿಯೋಗಳನ್ನ ಹಾಕಿ ನೋಡ್ತಿದ್ದೆ. ಬಟ್ ಇವತ್ತು ನೋಡಿ ಬಾಲ್ ಟು ಬಾಲ್ ನೋಡಿದೆ. ಒಂದೊಂದು ಸಿಕ್ಸ್ ಹೊಡಿಬೇಕಾದ್ರೂ ನನ್ಗೆ ಆಗಿದ್ದ ಖುಷಿ ಎಂಥದ್ದು ಅಂತ ಗೊತ್ತಾ? ಸೀರಿಯಸ್ಲಿ ಯಾರೋ ನಮ್ಮನೆ ಹುಡುಗ ಹೋಗಿ ಹೊಡಿತಿದ್ದಾನೆ ಅನ್ನೋ ಖುಷಿ. ನಮ್ಮ ಮನೆಯವರೆಲ್ಲರೂ ಸೆಲೆಬ್ರೇಟ್ ಮಾಡಿದ್ವಿ. ನನ್ನ ಮಗ ಇನ್ನೂ 2 ವರ್ಷ, ಅವನು ಕ್ಲಾಪ್ಸ್ ಹೊಡಿತಿದ್ದ. ಸೀರಿಯಸ್ಲಿ ಅಂತ ಇನ್ನಿಂಗ್ಸ್ ಬಂತು ವೈಭವ್ ಸೂರ್ಯವಂಶಿ ಕಡೆಯಿಂದ. ಅದಾದ್ಮೇಲೆ ರಿಯಾನ್ ಪರಾಗ್ ಬಂದರು. ರಿಯಾನ್ ಪರಾಗ್ 15 ಬಾಲಲ್ಲಿ 32 ರನ್ನು, ಅವರು 200+ ಸ್ಟ್ರೈಕ್ ರೇಟಲ್ಲಿ ಚೆನ್ನಾಗಿ ಬೇಗ ಆಡಿ ಬೇಗ ಮುಗಿಸಿದ್ರು. 15.5 ಓವರಲ್ಲಿ ಮ್ಯಾಚ್ ಮುಗೀತು, ಗಾನ್. ಈ ಥರ ನಾವು ಆಡೋದು ಡೆವಿಲಿಯರ್ಸು, ಗೇಲು, ಕೊಹ್ಲಿ ಇರೋ RCB team ಅವ್ರು ಆಡೋದು ನೋಡಿದ್ದೀವಿ, ಮುಂಬೈ ಟೀಮ್ ಆಡೋದು ನೋಡಿದ್ದೀವಿ. ಈ ಥರ ಚೇಸ್ ಮಾಡೋದು ನಾವು ಬೇರೆ ನನಗೆ ಗೊತ್ತಿರೋ ಹಂಗೆ ನಾನು ನೋಡಿಲ್ಲ. ಬೇರೆ ಯಾರು ಮಾಡಿದಾರೆ? ಪಂಜಾಬ್ ಅವ್ರು ಮಾಡೋದು ನೋಡಿದ್ದೀನಿ. ಪಂಜಾಬು, RCB, Mumbai ಈ ಥರ ಚೇಸಸ್ಗಳು ಮಾಡೋದನ್ನ ನಾನು ನೋಡಿದ್ದೀನಿ. ಸೂಪರ್ ಚೇಸಸ್ಸು. ಡೆವಿಲಿಯರ್ಸ್ ಇದ್ದಾಗ ಈ ಥರ ಫಿನಿಶ್ ಒಳ್ಳೆ ಒಬ್ಬರೇ ಬಂದು ಒನ್ ಮ್ಯಾನ್ ಶೋ ಹಾಕಿ ಕೊಡ್ತಿದ್ರು. ಬಟ್ ನೀವು ಫಸ್ಟ್ ಬ್ಯಾಟಿಂಗ್ ಆಡ್ಬೇಕಾದ್ರೆ ಓಕೆ, ನಿಮಗೆ ಏನು ಟಾರ್ಗೆಟ್ ಗೊತ್ತಿರಲ್ಲ, ಏನಿಲ್ಲ, ಬಂದಂಗೆ ಬೀಸ್ತಿರ್ತಾರೆ, ಹೋಗ್ತಿರ್ತಾರೆ. ಬಟ್ ಇವಾಗ ಅವ್ರು ಆಡಿದ್ದು ಚೇಸಿಂಗಲ್ಲಿ ಟಾರ್ಗೆಟ್ 200 ಮೇಲಿದೆ, ಒಂದು ಓವರ್ಗೆ 10 ರನ್ ಮೇಲೆ, 10 ರನ್ಗಿನ್ನ ಜಾಸ್ತಿ ಬೇಕು. ಆ ಸಿಚುವೇಶನಲ್ಲಿ ಆ ಥರ ಸ್ಟ್ರೋಕ್ ಮೇಕಿಂಗು, ಆ ಥರ ಪವರ್ ಹಿಟ್ಟಿಂಗು, 14 ವರ್ಷದ ಹುಡುಗ ಹೆಂಗ್ ಆ ಪವರ್ ಎಲ್ಲಿಂದ ಬಂತು? ಸೀರಿಯಸ್ ಆಗಿ ನನಗಂತೂ ಅರ್ಥ ಆಗಿಲ್ಲ. ಅವ್ರನ್ನ ಹೊಗಳೋದು ಬಿಟ್ರೆ ಬೇರೆ ಇವತ್ತಿನ ವಿಡಿಯೋದಲ್ಲಿ ಏನೂ ಇರಲ್ಲ, ತಪ್ಪಿಲ್ಲ ಅಂತ ಆ ಥರ ಇನ್ನಿಂಗ್ಸ್ ಬಂತು. ಅದಕ್ಕೆ ಸಪೋರ್ಟ್ ಮಾಡಿದ್ದು ಜೈಸ್ವಾಲು, ಅವ್ರಿಗೂ ಒಂದು ದೊಡ್ಡ ಚಪ್ಪಾಳೆ ಹೊಡಿಬೇಕು ನಾವೆಲ್ಲರೂ. ರಿಯಾನ್ ಪರಾಗು ಬೇಗ ಬಂದು ಮ್ಯಾಚ್ ಮುಗಿಸಿದ್ರು. ಒಂದು ಚಾನ್ಸ್ ಕ್ರಿಯೇಟ್ ಮಾಡೋದು RR ಅವ್ರಿಗೆ ಈ ಸೀಸನಲ್ಲಿ. ಯಾಕಂದರೆ ನಾವು ಲಾಸ್ಟ್ ಟೈಮು ನಾವು 14 ಪಾಯಿಂಟಿಂದನೇ ಅನ್ಸುತ್ತೆ ರೀಚ್ ಆಗಿದ್ದು, 14 16 ಅಷ್ಟು ನಾನು ಮರ್ತೋಗಿದ್ದೀನಿ ನಾನು. ಒಟ್ಟಿನಲ್ಲಿ ಬ್ಯಾಕ್ ಟು ಬ್ಯಾಕ್ ಗೆದ್ವಿ. ಇವಾಗ ಒಂದು ಸೈಡ್ ಚಾನ್ಸು ಸ್ವಲ್ಪ ಪುಷ್ ಮಾಡೋಕ್ಕೆ. ನಾನು ಆ್ಯಕ್ಚುಲಿ RR ಮೇಲೆ, ನಮ್ದು RCB ಮೇಲೆ ಹೊಡಿಬೇಕಾದ್ರೆ ಜೈಸ್ವಾಲು ಮತ್ತು ವೈಭವ್ ಸೂರ್ಯವಂಶಿ ನನ್ನ ಇದಾಗ್ಬಿಟ್ಟಿತ್ತು ನನಗೆ, ಏನಪ್ಪ ಇವ್ರು ಹಿಂಗೆ ಹೊಡಿತಾವ್ರೆ, ಅದು ಮೊದಲೇ ಬೆಂಗಳೂರು ಪಿಚ್ಚಲ್ಲಿ ಚೇಸ್ ಮಾಡೋದು ತುಂಬ ಈಸಿ, ಬೌಂಡ್ರಿ ಚಿಕ್ಕದು. ಬಟ್ ಏನಂದ್ರೆ ನಮ್ಮ ಬೌಲರ್ಸ್ಗಳು ಭುವನೇಶ್ವರ್ ಕುಮಾರು, ಹೇಜಲ್ವುಡ್ಡು ನಿಜ ನಾವು ಸೇಫ್ ಆದ್ವಿ, GT ಅವ್ರು ತಗಲಾಕೊಂಡ್ರು. ನಾನು ಅನ್ಕೊಂಡೆ ಶ್ರೇಯಸ್ ಇವರು ಶುಭ್ಮನ್ ಗಿಲ್ ಹೋಗಿ ಡಗೌಟಲ್ಲಿ ಕುತ್ಕೊಂಡಿದ್ರು, ಮೇ ಬಿ ಲೈಟ್ ತೊಗೊಂಡಿದ್ರ ಅನ್ಸುತ್ತೆ, ಏನು ಇವ್ರ ಮೇಲೆ ಹೋಗಿ ನಾವು ರೆಸ್ಟ್ ತಗೋಬೋದಲ್ಲ ಅಂತ. ಅವ್ರೇನೋ ಪೋಸ್ಟ್ ಮ್ಯಾಚಲ್ಲಿ ಏನೋ ಹೇಳಿದ್ರು, ನಾನು ಕರೆಕ್ಟಾಗಿ ಕೇಳಿಸ್ಕೊಂಡಿಲ್ಲ. ಇಲ್ಲ ನಾನು ರೆಸ್ಟ್ ಮಾಡೋಕ್ಕೇನೋ ಹೋಗಿದ್ದೆ 2 ಮ್ಯಾಚ್ ನೆಕ್ಸ್ಟ್ ಇರೋ ಮ್ಯಾಚ್ ಮೇಲೆ, ಮೇ ಬಿ ಅದು ಯಾರ ಮೇಲೆ ಇದೆ ಅಂತ ಗೊತ್ತಿಲ್ಲ, ಅದೇ ಕಂಟಕ ಆಗಿದ್ದು ಅವ್ರಿಗೆ. ಅವ್ರನ್ನ ತುಂಬ ಏನೋ ಇವ್ರ ಮೇಲೆ ಈಸಿಯಾಗಿ ಗೆಲ್ಬೋದು ಅನ್ನೋ ಆಟಿಟ್ಯೂಡಲ್ಲಿ ಬಂದರು, GTಗೆ ಓಡಿಸ್ಕೊಂಡ್ರು. ಕ್ರಿಕೆಟಲ್ಲಿ ಯಾರನ್ನೂ ಯಾವಾಗಲೂ ನಾವು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಒಳ್ಳೆ ಇನ್ನಿಂಗ್ಸ್ ಬಂತು ಮಾತ್ರ. 8 ವಿಕೆಟ್ಗಳ 8 ವಿಕೆಟ್ಗಳು, 8 ವಿಕೆಟ್ಸ್ ಭರ್ಜರಿ, 8 ವಿಕೆಟ್ಗಳ ಭರ್ಜರಿ ಜಯ ಅಂತಲೇ ಹೇಳಬೇಕು. ತಮ್ಮನೇಲಿ ಹಾಕಿದ್ದೀನಿ. ಇನ್ನೂ ಈ ಥರ ವೀಡಿಯೋಗಳು ಬರುತ್ತೆ, ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವೀಡಿಯೋ ಬರುತ್ತೆ, ಕಾಮಿಡಿ ವೀಡಿಯೋಸ್ ಬರುತ್ತೆ, ವೈಫ್ ಆ್ಯಂಡ್ ಹಸ್ಬೆಂಡ್ ಬರುತ್ತೆ, ನಮ್ಮ ಡೈಲಿ ವ್ಲಾಗ್ಸ್ ಬರುತ್ತೆ, ಕ್ರಿಕೆಟ್ ಸಮಾಚಾರ ಬರುತ್ತೆ, ಎಲ್ಲನೂ ಬರುತ್ತೆ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, Suhas P Achar ಅಂತ. ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಲಿಂಕ್ ಎಲ್ಲ, ಹೋಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಂಗೆ RCB match ನೋಡಿದಾಗೂ ಯಾವಾಗಲೂ ಬೀಜ ಬಾಯಿಗೆ ಬಂದು ಗೆಲ್ಲೋದು ಆ ಥರ ಇರ್ತಿತ್ತು. ಬಟ್ ಇವತ್ತು ಇವ್ರದ್ದು ನೋಡಿ ಲಾಸ್ಟ್ ಈ ಥರ ಎಂಜಾಯ್ ಮಾಡಿದ್ದು ಪಂಜಾಬ್ದು ಚೇಸಿಂಗು ಸಖತ್ ಎಂಜಾಯ್ ಮಾಡಿದ್ದೆ. ಅದಾದಮೇಲೆ ಎಂಜಾಯ್ ಮಾಡಿದ್ದು ನಿನ್ನೆ ಮ್ಯಾಚು ಸ್ವಲ್ಪ ಒಂದು ಮತ್ತೆ ಕೃಣಾಲ್ ಪಾಂಡ್ಯ ಆಡಿದ ನಾಲ್ಕು ಸಖತ್ ಖುಷಿ ಕೊಡ್ತು. ಇದು ಅದಕ್ಕಿಂತ 10 ಪಟ್ಟು ಜಾಸ್ತಿ ಖುಷಿ ಕೊಡ್ತು. ಯಾಕಂದರೆ ಒಬ್ಬ ಚಿಕ್ಕ ಹುಡುಗ, 14 ವರ್ಷದ ಹುಡುಗ ಬಂದು ಟಾಪ್ ಕ್ಲಾಸ್ ಬೌಲರ್ಸ್ಗಳನ್ನ ಸಿರಾಜು, ಪ್ರಸಿದ್ದು, ರಶೀದ್ ಖಾನು, ಸಾಯಿ ಕಿಶೋರು, ಇಶಾಂತ್ ಶರ್ಮಾ, ಅವ್ರಂತೂ ಇವತ್ತು ನಿದ್ದೆ ಮಾಡಲ್ಲ ಅವರು. ನೆಹರಾ ಅಂತೂ ಇವತ್ತು ಗಾನ್ ಕೇಸ್ ಅಂತಾನೆ ಹೇಳ್ಬೇಕು. ಸಖತ್ತು ಅಂದ್ರೆ ಇದು ಅಂದ್ರೆ ಅವರು ಏನ್ ಬಿಡು ಇವ್ರ ಮೇಲೆ, RR ಮೇಲೆ ಏನ್ ನಾವೇನು ಅಷ್ಟು ನಾವು ಟಾಪಲ್ಲಿ ಇದೀವಿ, ನಂಬರ್ 2 ಪೊಸಿಷನ್ ಇದೀವಿ, ಇವರೆಲ್ಲೋ ಕೆಳಗಡೆ ಇದ್ದಾರೆ, ಏನ್ ಬಿಡು ಇವ್ರ ಮೇಲೆ ಈಸಿಯಾಗಿ ಗೆಲ್ತೀವಿ ಅನ್ನೋ ಆಟಿಟ್ಯೂಡಿಂದ ಬಂದಿರೋದು, ಹೊಡ್ತಾ ತಿಂದ್ರು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Tata, bye bye, good night.